ಅಡಗೂರು ಗ್ರಾಮದ ಮುಖ್ಯ ರಸ್ತೆ ಅಗಲೀಕರಣ ಮಾಡಿ ಸುಂದರವಾದ ವೃತ್ತ ನಿರ್ಮಾಣಕ್ಕೆ ಶಾಸಕ ಎಚ್ ಕೆ ಸುರೇಶ್ ಭೂಮಿ ಪೂಜೆ ನೆರವೇರಿಸಿದರು. ಅಡಗೂರು ಗ್ರಾಮದಿಂದ ನೀರಳ ರಸ್ತೆ ಡಾಂಬರೀಕರಣ ಹಾಗೂ ರಾಷ್ಟ್ರೀಯ ಹೆದ್ದಾರಿಗೆ ಕಾಯಕಲ್ಪ ನೀಡಲು ಸುಮಾರು ಆರು ಕೋಟಿ ವೆಚ್ಚದಲ್ಲಿ ಅಡಗೂರು ಗ್ರಾಮದಲ್ಲಿ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಈ ಭಾಗದಿಂದ ಅಡಗೂರು ಮತ್ತು ಹಗರೆ, ಚೀಕನಹಳ್ಳಿ, ಅರೆಹಳ್ಳಿ ಹಾಗೂ ಗೆಂಡೆಹಳ್ಳಿ ಮತ್ತು ಬೇರೆ ಭಾಗಗಳಿಗೆ ತಾಲೂಕಿನಿಂದ ಬರುವಂತಹ ಜನತೆಗೆ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಬರುವಂತಹ ಕೂಡು ರಸ್ತೆಗಳನ್ನು ಈಗಾಗಲೇ ಕಾಯಕಲ್ಪ ನೀಡಲಾಗುತ್ತಿದ್ದು, ಮೊದಲಿಗೆ ಅಡಗೂರು ಗ್ರಾಮಕ್ಕೆ ಮುಖ್ಯ ರಸ್ತೆ ಅಗಲೀಕರಣ ಮಾಡಲು ಹಾಗೂ ರಸ್ತೆ ಅಭಿವೃದ್ಧಿ ಮಾಡಲು ಆರು ಕೋಟಿ ಚೆಕ್ ಡ್ಯಾಂ ಹಾಗೂ ಈ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಇತರ ಕೆಲಸಗಳಿಗೆ ಅನುದಾನ ಇಟ್ಟು ಒಟ್ಟು ಹತ್ತು ಕೋಟಿಗಳಲ್ಲಿ ಈಗಾಗಲೇ ಅಭಿವೃದ್ಧಿ ಪಥದಲ್ಲಿ ಸಾಗಲು ಹಣ ಮೀಸಲಿಟ್ಟಿದ್ದೇನೆ. ಇದರ ಜೊತೆಯಲ್ಲಿ ಗ್ರಾಮದ ಅಭಿವೃದ್ಧಿ ಆಗಬೇಕಾದರೆ ನಿಮ್ಮೆಲ್ಲರ ಸಹಕಾರ ಅತಿ ಮುಖ್ಯ ಎಂದರು. ಈಗಾಗಲೇ ಗ್ರಾಮಸ್ಥರು ನೀರಾವರಿ ಯೋಜನೆಗಳಲ್ಲಿ ಒಂದಾದ ಎತ್ತಿನ ಹೊಳೆಯಿಂದ ಅಡಗೂರು ಕೆರೆ ಭರ್ತಿ ಮಾಡಲು ಸಣ್ಣ ಪುಟ್ಟ ಲೋಪದೋಷಗಳಿದ್ದು ಕೂಡಲೇ ಅದನ್ನು ನಾನೇ ನಿಂತು ಬಗೆಹರಿಸಿ ರೈತರಿಗೆ ಕೊಟ್ಟ ಮಾತಿನಂತೆ ನಡೆದುಕೊಳ್ಳುತ್ತೇನೆ. ಈ ಭಾಗದ ಸಮಸ್ತ ಜನತೆ ಅತಿ ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದ ಮಾಡಿದ್ದು ನಿಮ್ಮ ಋಣವನ್ನು ನಾನು ತೀರಿಸುತ್ತೇನೆ ಎಂದರು. ರೈತ ಮುಖಂಡ ವಿಜಯಕುಮಾರ್ ಮಾತನಾಡಿ, ನಾನು ಶಾಸಕ ಎಂದು ಅಹಂ ತೋರದೆ ಯಾವುದೇ ಪಕ್ಷದ ಕಾರ್ಯಕರ್ತರು ಬಂದರೂ ಕೆಲಸ ಮಾಡಿಕೊಡುವ ಗುಣ ಶಾಸಕರದಾಗಿದ್ದು ಪಕ್ಷಾತೀತವಾಗಿ ಕೆಲಸ ಮಾಡುತ್ತಿದ್ದಾರೆ. ನಮ್ಮ ಗ್ರಾಮದಲ್ಲಿ ರಸ್ತೆ ಅಭಿವೃದ್ಧಿ ಬಗ್ಗೆ ಸಣ್ಣ ಪುಟ್ಟ ಗೊಂದಲವಿದ್ದು ಶಾಸಕರು ಅದನ್ನು ನಿವಾರಿಸಿ ರಸ್ತೆ ಎಲ್ಲರಿಗೂ ಸಹ ಅತಿ ಮುಖ್ಯವಾಗಿರುವುದರಿಂದ ಅಲ್ಲಿ ಗುತ್ತಿಗೆದಾರರು ಶಾಶ್ವತವಾಗಿ ಕೆಲಸ ಮಾಡುವಂತೆ ಸಂಪೂರ್ಣ ಸಹಕಾರ ನೀಡುವುದಾಗಿ ಭರವಸೆ ನೀಡಿದರು.
ಆದ್ರಿಂದ ದಯಮಾಡಿ ಎಲ್ಲರೂ ಹಳ್ಳಿ ಗ್ರಾಮಸ್ಥರು ಅದಕ್ಕೆ ಸಹಕಾರ ಕೊಡ್ಬೇಕು. ಈ ರೋಡು ಅಗಲೀಕರಣ ಬಂದಿದೆ, ಆರು ಕೋಟಿ ರೂಪಾಯಿ ಶಾಂಕ್ಷನ್ ಹಾಕಿದ್ದಾರೆ, ಎಲ್ಲಿಗೂ ಹಾಕಿಲ್ಲ. ಏನ್ ಇವತ್ತು ನೀವು ಹೆಬ್ಬಾಳ್ ಭಾಗದಲ್ಲಿ ಆಗಿದೆ ಆ ಮಟ್ಟಕ್ಕೆ ಮಾಡಬೇಕು ಅಂತ ಹೇಳಿ ಇದನ್ನ ಇದ್ ಮಾಡಿದ್ದಾರೆ. ಅದರಿಂದ ದಯಮಾಡಿ ಎಲ್ಲರೂ ಅದಕ್ಕೆ ಸಹಕಾರ ಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಎಲ್ಲರಿಗೂ.
ಆ ನೀರಿನ ಬರೋಕ್ಕೆ ಒಂದ್ ಸ್ವಲ್ಪ ಒಂದು ಇವರು ಅರಣ್ಯದವರು ಒಂಚೂರು ಇದು ಮಾಡ್ತಾ ಇದ್ದಾರೆ. ನಿನ್ನೆ ಇಟಾಚಿ ಹೋಗಿದೆ, ಏನೋ ಗೊಂದಲ ಆಗಿ ಅದು ನಿಲ್ಸಿದ್ದಾರೆ. ದಯವಿಟ್ಟು ನಾವೇ ಫಾರೆಸ್ಟ್ ಹೊಡಿತಾ ಇಲ್ಲ, ಫಾರೆಸ್ಟ್ ಹೊಡಿತಾ ಇಲ್ಲ, ಬರೀ ಒಂದು ಓಡಾಡಕ್ ದಾರಿ ಇದೆ, ಆ ದಾರಿಗೆ ಒಂದು ಪೈಪ್ ಹಾಕೊಡ್ತಾರೆ, ನೀರ್ ಬರುತ್ತೆ. ಮಾಮೂಲಿ ಜಾಗ ಅದೊಂಚೂರು ಹೊಡೆಯಕ್ಕೆ ಅವಕಾಶ ಮಾಡ್ಕೊಡ್ಬಾರ ಅಂತ ಹೇಳಿ ಸುರೇಶ್ ಅಣ್ಣವ್ರಿಗೆ ಮನವಿ ಮಾಡ್ಕೊಂತೀವಿ. ಇಷ್ಟ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಇದು ಅಗಲೀಕರಣವನ್ನ ಮಾಡಿಸ್ತಾ ಇದೀವಿ. ಹತ್ತು ಮೀಟರ್, ಎಷ್ಟು ಹೇಳಿ? ಹತ್ತು ಮೀಟರ್. ನಿಮ್ಗೆ ನ್ಯಾಷನಲ್ ಹೈವೇನೂ ಇಲ್ಲ. ಸೆಂಟ್ರಿಂದ ಐದೈದು ಮೀಟರ್ ಎಲ್ಲಿ ಸಂಖ್ಯೆ ಮರಕೊಪ್ಪಲಿಂದ ಹಿಡಿದು ಈ ಬ್ರಿಡ್ಜ್ ವರ್ಗುನು. ಆಮೇಲೆ ಮತ್ತೆ ಎಕ್ಸಿಸ್ಟಿಂಗ್ ಏನಿದೆ ಐದೂವರೆ ಮೀಟರ್, ಐದು, ಇದು ಸಾವಿರದ ನಾನೂರು ಮೀಟರ್ ಇದೆ. ನೀವು ದಯವಿಟ್ಟು ಸಾವಿರದ ನಾನೂರು ಮೀಟರ್ ನೂರು ಮೀಟರ್ ಉಳಿದ್ರೆ ಆಮೇಲೆ ಮಾಡ್ಕೋತೀವಿ. ಇಲ್ಲಿ ಅಗಲೀಕರಣ ಮಾಡಕ್ ಅವಕಾಶ ಮಾಡಿ, ಗೊತ್ತಾಯ್ತಲ್ವಾ? ಇಲ್ಲಿ ಒಂದು ಕೆಲಸ ಮಾಡಿ, ಇಲ್ಲಿ ಎಷ್ಟು ಕೊಡ್ತಾರೆ ಫಸ್ಟ್ ಅಗಲೀಕರಣ ಮಾಡಿ.
ಈ ವೇಳೆ ಬಿಜೆಪಿ ತಾಲೂಕು ಮಂಡಳ ಮಾಜಿ ಅಧ್ಯಕ್ಷ ಹಾಗೂ ಗ್ರಾಮದ ಮುಖಂಡ ಅಡಗೂರು ಆನಂದ್, ಗ್ರಾಮ ಪಂಚಾಯಿತಿ ಸದಸ್ಯ ಶಿವೇಗೌಡ, ರಂಗಯ್ಯ, ವಿರೂಪಾಕ್ಷ, ಕೇಶವಮೂರ್ತಿ, ಗುತ್ತಿಗೆದಾರ ಪ್ರಭಾಕರ್, ಪಿಡಿಒ ರಘುನಾಥ್ ಇದ್ದರು. Ganesh, T V forty six news Kannada, Belur.
You are watching T V forty-six News Kannada.